ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ಮೂಡ ಹಗರಣದ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆರೋಪ ಕೇಳಿ ಬಂದ ಹಿನ್ನೆಲೆ ಈಗ ಮತ್ತೆ ಎಂ ಬಿ ಪಾಟೀಲ್ ಅವರ ವಿರುದ್ಧವೂ ಸಹ ಒಂದು ಆರೋಪ ಕೇಳಿ ಬರ್ತಾ ಇದೆ. ಒಂದು ಕಡೆ ಸಿದ್ದರಾಮಯ್ಯ ಅವರ ಮೇಲೆ ಆರೋಪ ಕೇಳಿ ಬಂತು, ಮತ್ತೆ ಈಗ ಎಂ ಬಿ ಪಾಟೀಲ್ ಅವರ ಮೇಲೂ ಕೂಡ ಕಾನೂನು ಬಾಹಿರವಾಗಿ ಭೂಮಿ ಹಂಚಿಕೆ ಆಗಿದೆ ಅನ್ನೋ ಒಂದು ಆರೋಪ ಸಹ ಕೇಳಿ ಬರ್ತಾ ಇದೆ. ಇದಾದ ನಂತರ ಮತ್ತೆ ಸಾವಿರದ ನಾನೂರ ತೊಂಬತ್ತು ಕೋಟಿ ರು ಅಕ್ರಮ, ಅಂದ್ರೆ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿಗಳಲ್ಲಿ ಉಳಿದಿರುವಂತಹ ಬಾಕಿ ಹಣ, ಆ ಒಂದು ಹಣ ದುರ್ಬಳಕೆ ಆಗಿದೆ ಅಂತ ಮತ್ತೆ ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ. ಇದೆಲ್ಲ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ ಮೇಲೆ ನಡೀತಿರುವಂತಹ ಕುತಂತ್ರ ಅಂತಾನೆ ಹೇಳ್ಬೋದಾ? ಯಾಕಂದ್ರೆ ಮೊನ್ನೆ ಅಷ್ಟೇ ಎಚ್ ಡಿ ಕೆ ಅವ್ರು ಹೇಳಿದ್ರು, ಅಮಿತ್ ಶಾ ಅವ್ರಿಗೆ ವಚನ ಕೊಟ್ಟಿದ್ರು, ಆರ್ ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸ್ತೀವಿ ಅನ್ನೋ ರೀತಿಯಾಗಿ ವಚನ ಕೊಟ್ಟಿರ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ಏನಾದ್ರೂ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸ್ಲೇಬೇಕು ಅಂತ ಮೈತ್ರಿ ಪಕ್ಷಗಳು ಜೆ ಡಿ ಎಸ್ ಹಾಗೂ bjp ಒಳಗೊಳಗೆ ಸಂಚು ರೂಪಿಸ್ತಾ ಇದೆಯಾ? ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸ್ಲೇಬೇಕು ಅನ್ನೋ ಒಂದು ಹುನ್ನಾರ ನಡೀತಾ ಇದೆಯಾ? ಹಾಗಾದ್ರೆ ಆರೋಪಗಳು ಮಾತ್ರ ಕೇಳಿ ಬರ್ತಾ ಇದೆ, ಇದಕ್ಕೆ ಯಾವುದಾದಂತಹ ಸಾಕ್ಷಿಗಳಿಲ್ಲ. ಒಂದು ಕಡೆ ಏನೋ ಜನಗಳ ದಾರಿ ತಪ್ಪಿಸೋದಿಕ್ಕೆ ಈ ರೀತಿಯಾದಂತಹ ಆರೋಪಗಳನ್ನ ಮಾಡ್ತಾ ಇದ್ದಾರ. ಹಾಗಾದ್ರೆ ಏನಾದ್ರೂ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸ್ಲೇಬೇಕು ಅಂತ ಜೆ ಡಿ ಎಸ್ ಹಾಗೂ bjp ಪಕ್ಷದ ಹುನ್ನಾರನೇ ಇರಬಹುದಾ? ನೋಡೋಣ. ಏನೇ ಆಗಿರ್ಲಿ, ಸಿದ್ದರಾಮಯ್ಯ ಅವರೇ ಆಗಿರಬಹುದು ಅಥವಾ ಎಂ ಬಿ ಪಾಟೀಲ್ ಆಗಿರ್ಬೋದು, ಯಾರೇ ಆಗಿರ್ಲಿ, ಮತ್ತೆ ಯಾವುದೇ ಪಕ್ಷದವರಾಗಿರ್ಲಿ, ಕಾಂಗ್ರೆಸ್ ಆಗ್ಬೋದು, B J P, J D S, it may be ಯಾವುದೇ ಪಕ್ಷ ಆಗಿರ್ಬೋದು. ನಾನು ಒಂದು ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ. ಯಾವುದೇ ಪಕ್ಷ ಆಗಿದ್ರೂ ಸಹ ತಪ್ಪು ನಡೆದಿದ್ರೆ ತಪ್ಪು ತಪ್ಪೆ. ಈ ಒಂದು ತಪ್ಪು ನಡೆದಾಗ ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಅದು ಸಿದ್ದರಾಮಯ್ಯವರೇ ಆಗಿರಬಹುದು, ಮತ್ತೆ ಯಾರಾದ್ರೂ ಆಗಿರಬಹುದು, ಯಾವುದೇ ಪಕ್ಷದವರಾಗಿರ್ಬಹುದು. ಬಗೆದಷ್ಟು ಪ್ರಕರಣಗಳು ಏನು ಹೊರಗಡೆ ಬರ್ತಾ ಇದ್ದಾವೆ, ಇದು ದಿನಕ್ಕೊಂದೊಂದು ರೂಪ ತಗೊಳ್ತಾ ಇದೆ. ಪ್ರತಿ ದಿನವೂ ಕೂಡ ಇದೇ ರೀತಿಯಾದಂತಹ ಒಂದಲ್ಲ ಒಂದು ಒಂದಲ್ಲ ಒಂದು ಪ್ರಕರಣಗಳು ಆಚೆ ಬರ್ತಾನೆ ಇದೆ, ಆರೋಪಗಳು ಕೇಳಿ ಬರ್ತಾನೆ ಇದ್ದಾವೆ.
ಒಂದ್ ರೀತಿ ಆರೋಪಗಳು ನಿಜಾನ ಅಥವಾ ಇದು ಒಂದು ಪಕ್ಷವನ್ನ ಬೀಳಿಸ್ಲೇಬೇಕು ಅಂತ ಮಾಡ್ತಿರುವಂತಹ ಹುನ್ನಾರನ? ಸದ್ಯಕ್ಕಂತೂ ಯಾವುದು ಇನ್ನ ಯಾವುದೇ ರೀತಿಯಾದಂತಹ ಸಾಕ್ಷಿಗಳು ಇಲ್ಲೇ ಇರೋದ್ರಿಂದ ಇದು ಪರ್ಫೆಕ್ಟ್ ಆಗಿ ನಾವು ಸಹ ಏನು ಹೇಳೋದಿಕ್ಕಾಗೋಲ್ಲ. ಈ ಒಂದು ಪ್ರಕರಣದಲ್ಲಿ ವಿಚಾರಣೆಗಳು ನಡೆದ ನಂತರ ವಿಚಾರಣೆಯಲ್ಲಿ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅದರ ಮೇಲೆ ಕಾಂಗ್ರೆಸ್ ಸರ್ಕಾರದ ಭವಿಷ್ಯ ನಿಂತಿರುತ್ತೆ. ನೋಡೋಣ, ತಪ್ಪು ಯಾರೇ ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಈ ಒಂದು ಪ್ರಕರಣಗಳು ಸಹ ಸಾಬೀತಾಗುತ್ತಾ ಅಂತ ಕಾದು ನೋಡೋಣ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.